ಯಾಕಪ್ಪ ಶಂಕರಣ್ಣ, ಯಾಕ ಮಕ್ಕ ಉಬ್ಬಿಸ್ಕೊಂಡ್ ಕುಂತಿಯಲ್ ಕಟ್ಟಿಗ್ ಬಂದ? ಯಾಕ ಹೆಂಡತಿ ಕೂಡ ಜಗಳ ಮಾಡಿ ನಮ್ಮ ಮನ್ಯಾಗ?
ಏನ್ ಜಗಳ ಬಿಡೋ ಕಾಕ, ಸಾಕಾಗೈತ್ ನನಗೂ. ದಿನಾ ಒಂದಕ್ಕೂ ವಟ ವಟ ಕಿಟಿ ಕಿಟಿ ಹಾಕಿದ್ ಕೇಳಿ ಕೇಳಿ ಸಾಕಾಗ್ಬಿಟ್ಟತ್ ನೋಡು. ಅದಕ್ಕೆ ನಾನು ಮನಿಗೆ ಹೋಗ್ಬಾರ್ದಂತೇಳಿ ಬಂದ್ ಕುಂತ ಬಿಟ್ಟನ್ ಇಲ್ಲಿ.
ಯಾಕೋ ಏನಾತ, ಎದಕ್ ಜಗಳ ಮಾಡ್ತೀರಿ ಗಂಡ ಹೆಂಡತಿ ಇಬ್ರು?
ಏ ಎಲ್ಲದಕ್ಕೂ ಜಗಳ ಮಾಡ್ತಾಳ ಬಿಡೋ ಕಾಕ ಆಕೆ. ಒಂದು ಕುಂತ್ರ ಸೇರುದಿಲ್ಲ, ಒಂದು ನಿಂತ್ರ ಸೇರುದಿಲ್ಲ, ಒಂದು ಉಂಡ್ರ ಸೇರುದಿಲ್ಲ, ಒಂದು ಕುಡಿದ್ರ ಸೇರುದಿಲ್ಲ. ಒಟ್ಟಿ ಎಲ್ಲದಕ್ಕೂ ಕಿಟಿ ಕಿಟಿ ಹಚ್ಚಿಬಿಟ್ಟಾಳ. ನನಗರ ಎದಕರ ಮದ್ವಿ ಮಾಡ್ಕೊಂಡು ಅನಿಸ್ಬಿಟ್ಟತ್ ನೋಡು, ಹಂಗಾಗೈತಕಿ ಕೈಯಾಗ ಸಾಕಾಗಿ ಹೋಗ್ಬಿಟ್ಟತಿ. ಅದಕ್ಕ ಇವತ್ತು ಮನಿಗೆ ಹೋಗುಲೆ ಬಂದ್ ಕುಂತ್ಬಿಟ್ಟ ನೋಡಿ ಇಲ್ಲಿ ಮುಂಜಾನೆಗಿಂದ.
ಹಾ, ಅಲ್ಲಿ ಕುಂತಾರ ನೋಡ್ದ ಶಂಕರನ ಅರ್ಜಯಕ್ಕ. ಹೇಳಿಲ್ಲ ನಾನು ಇದ ಕಟ್ಟಿಗೆ ಕುಂತಿರ್ತಾರ ಅಂತೇಳಿ? ನಾ ಹೇಳ್ದಂಗ ಇಲ್ಲೇ ಕುಂತಾರ ನೋಡು. ಅಲ್ಲಿ ಮನ್ಯಾಗ ಕುತ್ಕೊಂಡು ನನ್ನ ಗಂಡ ಇನ್ನ ಬರ್ಲಿಲ್ಲ ಯವ್ವ, ನನ್ನ ಗಂಡ ಇನ್ನ ಬರ್ಲಿಲ್ಲ ಯವ್ವ, ಏನು ತಿಂದಿಲ್ಲ ಉಂಡಿಲ್ಲ ಅಂತೇಳಿ ದಾರಿ ನೋಡಕತ್ತೇನೆ ನಾನು. ಇಲ್ಲಿ ನೋಡು ಎಷ್ಟ್ ನೆಮ್ಮದಿಯಿಂದ ಕುಂತಾನೋದು, ಮಾತು ಹೇಳ್ಕೊಂತ ಮಾಡ್ತೇನೆ ತಡಿ. ಅಲ್ಲೇ ದಾರಿ ನೋಡಕತ್ತೇನೆ ನಾನು, ಇನ್ನ ಬರ್ಲಿಲ್ಲ ನನ್ನ ಗಂಡ, ಇನ್ನ ಬರ್ಲಿಲ್ಲ ನನ್ನ ಗಂಡ ಅಂತೇಳಿ. ಇಲ್ಲಿ ಆರಾಮ್ ಕುಂತಿ ನೀನು. ಏನ್ ಹೇಳ್ ಕಳ್ಸಿದ್ನ್ಯಾ ನಿಮಗ?
ಬಂದ್ಲ ನೋಡ್ದ ಇಲ್ಲಿ ಹುಡ್ಕೊಂಡ. ರಾಕ್ಷಸ ಆಗಿದ್ದೇನ್ಲಿ ಹೋದ್ ಜನ್ಮದಾಗ? ಎಲ್ಲಿ ಹೋದ್ರು ಬಿಡುವಲ್ಲ ನನ್ನ. ಆ ಬೆನ್ನಿಗತ್ತಿದ್ ಬೇತಾಳದ ಗತೆ ಎಲ್ಲಿ ಹೋದ್ರು ಹಿಂದಿಂದ ಹಿಂದಿಂದ ಬಂದ ಬಿಡ್ತೀಯಲ್ಲ. ಏನ್ ಹೇಳ್ಕಸಿದ್ದಿ? ನಾನು ನಿನ್ ಜೊತೆ ಮಾತಾಡುದಿಲ್ಲ. ನೀನ್ ಎದಕ್ ಬಂದಿ ಇಲ್ಲಿ?
ಆ ಮನಿಗ್ ಬರಲೆ ಮತ್ತೆ ಎಲ್ಲಾರ ಹರಗ್ಯಾಡ್ಕೊಂತ ಹೋದ್ರ ಹುಡ್ಕೊಂಡು ಬರ್ಬೇಕಲ್ಲ. ಕಟ್ಕೊಂಡನಲ್ಪ ನೀನು, ಆ ಕರ್ಮಕ್ಕರ ಬಂದ್ ಹುಡುಕ್ಬೇಕಲ್ಲ ಮತ್ತೆ. ಇಲ್ಲಿ ಎದಕ್ ಕುಂತೀರಿ? ಬರ್ರಿ ಮನಿಗ್ ಹೋಗುನ.
ಯಾ ಮನಿ? ಎಲ್ಲಿ ಮನಿ? ಯಾರ್ ನೀನ್? ಎದಕ್ ಕರ್ಯಾಕ್ ಬಂದಿ ನನ್ನ? ನಾ ಬರುದಿಲ್ಲ ಎಲ್ಲಿ. ನನ್ ಕೂಡ ಮಾತಾಡಕ್ ಹೋಗ್ಬೇಡ ನೀನ್. ನಾಗ ಹೇಳೇನ್ ನಿನಗ, ನನ್ ಕೂಡ ಮಾತಾಡ್ಬೇಡ್ಲಿ ಅಂತೇಳಿ. ಮತ್ತೆ ಎದಕ್ ಕರ್ಯಾಕ್ ಬಂದಿ ನನ್ನ? ಹೋಗು, ನಿಂದ ಎಟ್ಟೈತಟ್ ನೋಡ್ಕೋಗು. ನನಗೆಲ್ಲ ಗೊತ್ತೈತಿ ನಾ ಏನ್ ಮಾಡ್ಬೇಕು ಅನ್ನೋದು.
ಏ ಗತ್ತೈತಿ, ಮಾಡೋದಿಲ್ಲ ಮಾಡಿ ಮಳ್ಳನ್ ಗತೆ ಹೆಂಗ್ ಬಂದ್ ಕುಂತಾನ ನೋಡು. ಈಗ ಇಲ್ಲೇ ಊರಾಗ ಇದು ಕಟ್ಟಿ ನಿಂತ್ಕೊಂಡು ಮಾತಾಡೋದು ಬೇಡ. ಮಂದೆಲ್ಲ ಇಲ್ಲೇ ಮತ್ತೆ ನಮ್ನ ನೋಡಕ್ ನಿಂದಿರ್ತಾರ, ಏನಾತ ಏನಾತ ಅಂತೇಳಿ. ಮೊದ್ಲ ಏನು ಇಲ್ಲೇ ಬಾಯ್ ತುಂಬ ಮಾತಾಡ್ತಾರ, ಏನ್ ಇಂಥ ಸಿಕ್ರನ ಬಿಡ್ತಾರಂದಿ. ಅದೆಲ್ಲ ಬೇಡ, ಮನಿಗ್ ಹೋಗುನ್ ಬರ್ರಿ, ಮನಿಗ್ ಹೋಗಿ ಮಾತಾಡೋಣಂತ.
ನಿನಗೊಮ್ಮೆ ಹೇಳಿ ತಿಳಿತೈತಿಲ್ಲ, ನಾ ಬರುದಿಲ್ಲ ಮನಿಗೆ.
ಏನ ಬರುದಿಲ್ಲ? ಎಲ್ಲಿ ಹೊಕ್ಕಿ?
ನಾ ಎಲ್ಲಾರ ಹೊಕ್ಕನ್ಲಿ, ನಿನಗೆ ಯಾಕೆ ಬೇಕು? ಎದಕ್ ಬೇಕಾ? ನಿಂದ ಎಟ್ಟೈತಟ್ ನೋಡ್ಕೋಗ. ನಾ ಎಲ್ಲಾರ ಹೊಕ್ಕನಿ, ಅದು ನಿನಗೆ ಸಂಬಂಧಪಟ್ಟಿಲ್ಲ. ಮನಿಗ್ ಬಂದ್ರ ಏನ್ ನೆಮ್ಮದಿಯಿಂದ ಇರಾಕ್ ಬಿಡ್ತೀನಿ ನನ್ನ. ಮನಿಗ್ ಬಂದ್ ಬರೀ ನಿಂದು ವಟ ವಟ ಕಿಟಿ ಕಿಟಿ ನಿನ್ನ ಬಾಯಿನ ಕೇಳುದು. ಅದ್ರ ಬದ್ಲಿ ಎಲ್ಲಾರ ಹೋಗುದ್ ಚಲೋ. ಎಲ್ಲಾರ ಹೊಕ್ಕನಿ ನಾನು. ಒಟ್ಟು ನೀ ಇದ್ದಲ್ಲಿ ಬರುದಿಲ್ಲ ನಾನು, ಮನಿಗ್ ಬರುದಿಲ್ಲ ನಾನು. ಹೋಗ್ ಸುಮ್ನ.
ಅಯ್ಯಯ್ಯೋ ಹೊಕ್ಕನ, ಹೋಗಕ್ ಜಾಗ ಇದ್ದಿದ್ರಿ ಇನ್ನ ಬಾಳ್ ಮಾತಾಡ್ತಿದ್ದಿ ನೀನು. ಆ ಮನಿ ಬಿಟ್ಟು ಮತ್ತೇನೈತ್ ನಿಂದ, ಎಲ್ಲಿ ಹೊಕ್ಕಿ? ಈಗ ಸುಮ್ನೆ ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ್ರೆ. ನಾ ಏನ್ ಹೇಳಕತ್ತೀನಿ, ಇಲ್ಲಿ ಬಾಯ್ ಮಾಡೋದ್ ಬೇಡ ಅಂತ ಹೇಳಕತ್ತೀನಿ, ಮನಿಗ್ ಬರ್ರಿ. ಏ ನೀರ ಹೇಳ್ಪ ಒಂದಿಟ್ಟು, ಬಾಜು ಕೈ ಹಿರಿಯ ಹಂಗ ಕುಂತಿಯಲ್ ಸುಮ್ನ ಇಟ್ಟು ಬಾಯ್ ಮಾಡಕತ್ರ ಹೇಳು, ಮನಿಗ್ ಹೋಗಂತ ಹೇಳ ಒಂದಿಟ್ಟು.
ಅಯ್ಯೋ, ನಾನು ಅದ್ನ ಕೇಳಾಕತ್ತಿದ್ನಿ ಅವನ, ಯಾಕೆ ಏನಾತು ಹಿಂಗ್ಯಾಕ್ ಕುಂತಿ ಅಂತೇಳಿ. ಏ ಶಂಕರಯ್ಯ, ಹಂಗ್ ಮಾಡಾಕ್ ಹೋಗ್ಬಾರ್ದು, ಹೋಗ್ ಹೋಗು ಮನಿಗ್ ಹೋಗ್. ಹೆಂಡತಿ ಕರಿಯಾಕ್ ಬಂದಾಳು, ಹಂಗೆಲ್ಲ ಜಗಳ ಮಾಡ್ಬಾರ್ದು. ಮನಿಗ್ ಹೋಗಿ ಜಗಳ ಬಗ್ಗೆ ಹರ್ಸ್ಕೊ ಹೋಗ್ರಿ.
ಅಯ್ಯೋ ಕಾಕ, ನಿನಗೆ ಗೊತ್ತಿಲ್ಲ ಈ ಕೆಟ್ಟ ಬಜಾರದಾಳ ಅಂತೇಳಿ. ಮನಿಗ್ ಹೋದ್ರ ಸಾಕೀಗ ಚಲೋ ಮಾಡ್ತಾಳ ಹಂಗ. ಅಯ್ಯ ರಾಕ್ಷಸ ಕುಲ ಆಯ್ತ ಏನೈತ, ಒದ್ರುದ ಒದ್ರುದ ಹಂಗ. ಏನ್ ಎಲ್ಲದಕ್ಕೂ ಜಗಳ ಮಾಡ್ತಾಳ ಓ ಕಾಕ. ಈಕಿ ಸಂಬಂಧ ನೆಮ್ಮದಿ ಅನ್ನೋದು ಹೋಗ್ಬಿಟ್ಟತ್ ನನ್ನ ಜೀವನದಾಗ. ಯಾವಾಗ ಈಕಿನ ಮದ್ವಿ ಮಾಡ್ಕೊಂಡೆಲ್ಲ ಅವಾಗಿಂತ್ರ ನೆಮ್ಮದಿ ಅನ್ನೋದು ನೋಡೇ ಇಲ್ಲ ನೋಡ್ ನಾನು. ಎದಕ್ ಬೇಕಾಗೈತಿ ಒಲ್ಲಿ ಕಾಕ, ನಾನು ಇಲ್ಲೇ ಕುಂತ ಎಲ್ಲರ ಎದ್ದು ಹೋಗ್ಕನಿ, ಮನಿಗ್ ಮಾತ್ರ ಹೋಗಕ್ ಒಲ್ಲಿ ನಾನು.
ಹಾ ಹಾ ಹೇಳ್ತಾನೆ ನೋಡು, ಪಾಪ ನನ್ನ ಕಟ್ಕೊಂಡಾಗಿಂದ ನೆಮ್ಮದಿ ಇಲ್ಲಂತ. ನಿನ್ನ ಕಟ್ಕೊಂಡಾಗಿಂದ ನನ್ನ ಜೀವನದಾಗ ನೆಮ್ಮದಿ ಅನ್ನೋದು ತುಂಬಿ ತುಳ್ಕಾಕತ್ತೈತಿ. ಮಂದಿಗೆ ಸಾಲ ಕೊಡಕತ್ತೇನೆ ನಾನು, ನನಗೂ ನೆಮ್ಮದಿ ಇಲ್ದಂಗಾಗೈತೆ ನಿನ್ನ ಕಟ್ಕೊಂಡ.
ನಾ ಏನ್ ನಿನಗ ಕಟ್ಕೊಂಡಿದ್ದಿಲ್ಲ, ನಿಮ್ಮಪ್ಪನ ಮೋಸ ಮಾಡಿದ್ ನನಗ. ನನ್ನ ಮಗಳು ಹಂಗ ನನ್ನ ಮಗಳು ಹಿಂಗ ಅಂತೇಳಿ ಏನೇನ ಸುಳ್ಳೊಂದು ಸುಟ್ಟೊಂದು ಹೇಳಿ ನೀನು ತಂದು ನನ್ನ ತಲೆ ಕಟ್ಟಿ ಹೋಗ್ಬಿಟ್ಟು ನೋಡವ್ ಪಾರಾಗಿ. ನಿನ್ನ ಕಟ್ಕೊಂಡಾಗಿಂದ ನಾ ಅನ್ಭವಿಸೋದಾಗೈತಿ.
ಅಯ್ಯೋ ಅಯ್ಯೋ, ಯಾವ ಬಾಯ್ಲಿ ಮಾತಾಡ್ತೀಯ? ನಮ್ಮಪ್ಪ ಮೋಸ ಮಾಡಿದ, ನೀವು ಮೋಸ ಮಾಡಿದಾರ ಸುಳ್ಳೊಂದು ಸೊಟ್ಟೊಂದು ಹೇಳಿ. ಅಯ್ಯಯ್ಯೋ ನಮ್ಮ ಹುಡುಗಂಗ ನಮ್ಮ ಹುಡುಗ ಹಿಂಗ ಹಂಗ ಅಟ್ಟು ಚಲೋ ಅದಾನು ಇಟ್ಟು ಚಲೋ ಅದಾನು, ಯಾರು ಕೂಡ ಮಾತಾಡೋದಿಲ್ಲ ಕತಾಡೋದಿಲ್ಲ, ಹಂಗಾತು ಹಿಂಗಾತು ಅಂತೇಳಿ 108 ಸುಳ್ಳು ಹೇಳಿ ನಿನ್ನ ನನಗೆ ಕಟ್ಟಿರ. ನಾನಂತ ಬಾಳೆ ಮಾಡಾಕತ್ತ ನೀನು ಕೂಡ ಬ್ಯಾರೆ ಯಾರಾಗಿದ್ರ 3 ದಿನಕ್ಕೆ ಬಿಟ್ಟು ಓಡೋಕಿದ್ರ, ನಿನ್ನ ಮನಿನೂ ಬೇಡ ನೀನು ಬೇಡ ಹೋಗತ್ತಾಗ ತಗರ ಅಂತೇಳಿ ಕಟ್ಟುಳಕದನಂತೇಳಿ ಬಾಳೆ ಮಾಡಾಕತ್ತನಿ. ನನಗೆ ಹೆಂಗ್ ಬೇಕಾದಂಗೆ ಮಾತಾಡ್ತೀಯಲ್ಲ, ನೀ ಮಾಡೋದೆಲ್ಲ ಹೊಕ್ಕತಿ, ಮತ್ತೆ ಇಲ್ಲಿ ಬಂದು ದಿಮಾಕ್ ಮಾಡಕತ್ತೀಯ ನಮ್ಮ ಅಕ್ಕ ಉಬ್ಬಿಸ್ಕೊಂಡ್ ಕುಂತ.
ಹೌದೋಗ್ಲಿ, ಎಲ್ಲ ಹೆಣ್ಮಕ್ಳು ಇದೊಂದು ಡೈಲಾಗ್ ಕಲತ್ ಬಿಟ್ರಿ, ನಾ ಅಂತದನಿ ನಾ ಅಂತದನಿ, ಎಲ್ಲಾರು ಇದೊಂದು ಹೇಳ್ತಾರ ನೋಡು. ನನ್ಗೆ ಬೇಕಾಗಿಲ್ಲ, ನಾ ಬರುದಿಲ್ಲ ಅಂತ ಹೇಳಾಕತ್ತಾನ ಇಲ್ಲಿ ಮನಿಗೆ. ನೀ ಹೆಚ್ಚಿಗೆ ನಿಂತು ಮಾತಾಡ್ಬೇಡಿಲ್ಲ, ನನಗೆ ಸುಳ್ಳ ತಲಿ ತಿನ್ಕೊಂತ. ಮನ್ಯಾಗ ಹೋದ್ರು ನಿಂದ ಕೇಳೋದು, ಇಲ್ಲಿ ಬಂದು ನಿಂದ ಕೇಳೋದು, ಸಾಕಾಗಿ ಹೋಗೈತೆ ನನಗೆ. ಮನಿಗೆ ನಡಿ, ನಾ ಬರುದಿಲ್ಲ.
ಮನಿಗ್ ಬರುದಿಲ್ಲ ಅಂದ್ರ ಮತ್ತೆ ಎಲ್ಲಿ ಹೊಕ್ಕಿ? ಇದ್ ನೀನ್ ಹೊಸ ತೆಗ್ದಿನ ಈಗ ಮನಿಗ್ ಬರುದಿಲ್ಲ ಮಾಡುದಿಲ್ಲ ಅಂತೇಳಿ ಇಲ್ಲಿ ಬಂದ್ ಕುಂದ್ರಾಕ ಊಟ ಬಿಟ್ಟು ಬಿಟ್ಟು ಯಾಕ ಏನ್ ಮಾಡ್ಬೇಕಂತ ಮಾಡಿ ನೀನ? ನೋಡಿದ ಮಂದಿ ನನಗ್ ಹಚ್ಬೇಕಲ್ಲ, ಅಯ್ಯೋ ಜಯಕ್ಕ ನೋಡ್ದ ಗಂಡನ್ ಕೂಡ ಜಗಳ ಮಾಡಿ ಮನಿ ಬಿಟ್ಟು ಹೊರಗೆ ಹಾಕ್ಯಾಳ ಅಂತೇಳಿ ಅನ್ಬೇಕಲ್ಲ, ಮಂದಿ ಆಡ್ಕೊಂಡ್ ನಗ್ಬೇಕಲ್ಲ, ಅದ್ ಬೇಕಾಗೈತೆ ನಿನಗ? ಏನ್ ಮಾಡ್ಬೇಕಂತ ಮಾಡಿ ನೀನು?
ಅಯ್ಯೋ ಮಂದಿಗೇನ್ ಗೊತ್ತಿಲ್ಲ ನಲ್ಲಿ ನಿನ್ನ ಕೈ, ಎಲ್ಲಾರ್ಗಿ ಗೊತ್ತೈತಿ ನೀ ಹೆಂಗದಿ ಅಂತೇಳಿ. ಅವ್ರು ಏನಾರ ಅನ್ವಲ್ರ, ಅದು ನನಗೆ ಸಂಬಂಧ ಇಲ್ಲ. ನಾ ಬರುದಿಲ್ಲ ಅಂತ ಹೇಳಾಕತ್ತಾನಿಲ್ಲೋ, ಬರುದಿಲ್ಲ ಅಷ್ಟ.
2000 ರೂಪಾಯಿ ತಗೊಂಡ್ ಹೋಗಿದ್ದೆಲ್ಲ, ಅಯ್ಯ ಪಾಪ ನನ್ ಗಂಡ ತಗೊಂಡ್ ಹೋಗ್ಯಾನ್ ಬಿಡು, ಹೋದ್ರ ಹೋಗಲ್ಲ ಅಂತೇಳಿ ಸುಮ್ಮನೆ ಇದ್ದಿದ್ನಿ ಅಂದ್ರ ಒಳ್ಳೆ ಹಾಕಿದ್ನಿನ ನಿನಗ. ತುಂಬು ರೊಕ್ಕವು ಸಂಘದ ಸಾಲ ಮತ್ತೆ ಎಲ್ಲಿಂದ ತುಂಬಕ್ ನಾನು? ಆ ರೊಕ್ಕ ತಂದು ಕೊಡಂದಿದ್ದಕ್ಕ ಇಷ್ಟೆಲ್ಲ ನಾಟಕ ಮಾಡಕತ್ತೀಯನ ನೀನ?
ನಾ ಏನ್ ತಗೊಂಡೋಗಿ ನಾ ಬಳಸೇನನ್ಲಿ ಅವನ್ನ, ನಿನಗ ಸೀರೆ ತಂದು ಕೊಟ್ಟನಿಲ್ಲ.
ಅಯ್ಯಯ್ಯನ್ನ ಸೀರೆ ಚಾಸ ಸ್ವಾರಿ ಬೇಗೈತೆ ಕಸವರಿಗೆ ಅಂತ ಸೀರೆ ನಾ ಕೇಳಿದ್ನೇನ ನಿನಗ ಸೀರೆ ತಂದು ಕೊಡಂತೇಳಿ? ಅದೇದಕ್ಕ ನನಗೆ ಬೇಕಾಗಿದ್ದೇ ಇಲ್ಲ ಅದು. ಆ ಸಂಘದ ಸಾಲ ಇಟ್ಕೊಂಡು ಹೊಸ ಸೀರೆ ಉಟ್ಕೊಂಡು ಅಡ್ಡಾಡ್ಲಿ, ಆ ಸಂಘದ ಸರ್ ಬಂದು ಹಚ್ತಾನಲ್ಲಿ, ನನಗೆ ಬೇಕಾಗಿತ್ತ ಆ ಸೀರೆ, ನಾನು ಹೇಳಿದ್ನೆ ನಿನಗೆ ತೊಂಬ ಅಂತೇಳಿ. ಅದನ್ನೆಲ್ಲ ತರಕ್ ಹೋಗಿದ್ದೆ.
ನೋಡಿ ಹೆಂಗ್ ಮಾತಾಡ್ತೀನಿ ನೀನು. ಏನ ನಾನು ಏನ್ ತುಟ್ಕೋಲಂಗಾರ ಅಂತೇಳಿ ಪ್ರೀತಿಯಿಂದ ಸೀರೆ ತಂದು ಕೊಟ್ರ ಇಷ್ಟೆಲ್ಲ ಮಾತಾಡ್ತಿ, ನನಗ ಅವಮಾನ ಮಾಡಿ ಕಳ್ಸಿದಿ ನೀನು.
ಅಯ್ಯಯ್ಯ ನಿನ್ನ ಪಿರುತೆ, ನನ್ನ ರೊಕ್ಕ ತಗೊಂಡೋಗಿ ನನಗೆ ಸೀರೆ ತಂದು ಪಿರುತಿ ತೋರಿಸ್ತಾನಂತೀವ. ನಿನ್ನ ಪಿರುತಿಯಾಗ ನಕಲ್ ಹಾಕಲಿ, ಸಂಘದ ಸಾಲ ಅಂತ ಹೇಳಾಕತ್ತಿಲ್ಲ ನಿನಗ. ನನಗೆ ಹೆಚ್ಚಿಗೆ ಮಾತಾಡ್ಬೇಡ, ಈಗಲೇ ನಿಂತ ಬಾಯ್ ಮಾಡೋದು ಸರಿ ಅಲ್ಲದು. ಮತ್ತೆಲ್ಲರೂ ಜಗಳ ಗಂಟಿ ಜೈ ಜಗಳ ಗಂಟಿ ಜೈ ಅಂತೇಳಿ ನನಗ ಹೊತ್ತು ಹುರಿತಾರ. ಈಗ ಏನ್ ಹೇಳಕತ್ತೆ ನಾನು? ಮನಿಗ್ ಬಾಯ್ ಎದ್ದ ಮನಿಗೆ ಹೋಗಿ ಮಾತಾಡೋಣಂತ. ನಿಮ್ಮವ್ವ ಬಡ್ಕೋಕತ್ತ ಅಲ್ಲಿ, ಅಯ್ಯೋ ನನ್ನ ಮಗನ್ ಜಗಳ ಮಾಡಿ ಕಳ್ಸಿಳಲ್ಲಿ, ನನ್ನ ಮಗನ್ ಜಗಳ ಮಾಡಿ ಕಳ್ಸಿಳಲ್ಲಿ, ನನ್ನ ಮಗ ತಿಂದಾನ ಉಂಡಾನ ಇಲ್ಲ ಏನು ಎಂತ ಅಂತೇಳಿ ಬಾಯ್ ಬಾಯ್ ಬಡ್ಕೋಕತ್ತಾಳಲ್ಲಿ. ಬಾ ಮನಿಗೆ ಬಂದು ಊಟ ಮಾಡ ಬಾ, ಆಮೇಲೆ ಮಾತಾಡೋಣಂತ.
ನಿನಗೊಮ್ಮೆ ಹೇಳಿರ ಅರ್ಥಕತಿಲ್ಲಲೇ, ನಾ ಬರುದಿಲ್ಲ ಬರುದಿಲ್ಲ ಅಂದ್ರ ಬರುದಿಲ್ಲ ನಾ ಮನಿಗೆ. ನೀ ಏನ್ ಹೇಳಿದಿ? 2000 ರೂಪಾಯಿ ತಗೊಂಡ ಮನಿ ಒಳಗ್ ಬಾ ಅಂದಿ ಅಂದ್ರ ನನಕ್ಕಿಂತ 2000 ರೂಪಾಯಿನ ಹೆಚ್ಚಾದುವಲ್ಲ ನಿನಗ. 2000 ರೂಪಾಯಿ ಮಕ ನೋಡ್ಕೊಂತ ಹೋಗ್ಬಿಡು ನೀನು. ನಾನ್ ಎದಕ್ ಬೇಕು ನಿನಗ? ನಾ ಬರುದಿಲ್ಲ. ನಾ ಏನಾರ ಮಾಡ್ತೇನೆ, ಊಟಾರ ಮಾಡ್ತೇನಿ, ನಾಷ್ಟಾರ ಮಾಡ್ತೇನಿ, ಮಾಡುಲಿ ಹಂಗಾರ ಕುಂದರ್ತೇನಿ. ನಿನಗೆ ಯಾಕೆ ಬೇಕು? ನಿನಗೆ 2000 ರೂಪಾಯಿ ಅಷ್ಟ ಬೇಕು. 2000 ರೂಪಾಯಿ ತೊಗೊಂಡ್ ಬಂದಾಗ ಬರ್ತಾನಂತ ಮನಿಗೆ. ಅಲ್ಲಿ ಮಟ ನಾ ಬರುದಿಲ್ಲ, ಹೋಗ. ಸುಮ್ಮನೆ ಇಲ್ಲಿ ನಿಂತು ಬಾಯ್ ಮಾಡ್ಕೋಬೇಡ. ನಿನ್ನ ಮಕ ನೋಡಾಕು ಇಷ್ಟ ಆಗುದಿಲ್ಲ ನನಗೆ. ನಿನ್ನ ಮಕ ತೋರಿಸ್ಬೇಡ, ನಾ ಬರುದಿಲ್ಲ, ಹೋಗ.
ಶಂಕರನಾರ ಹೆಂಗಂತಿರಲ್ರಿ, ಪಾಪ್ರಿ ಜಯಕ್ಕ ಊರೆಲ್ಲ ಹುಡ್ಕಾಕತ್ತಾಳ ನಿಮ್ಮನ್ನ, ಎಲ್ಲಿ ಹೋಗ್ಯಾರ ಎಲ್ಲಿ ಹೋಗ್ಯಾರ ಅಂತೇಳಿ. ಹಂಗೆಲ್ಲ ಇದನ್ ಮಾಡಾಕ್ ಹೋಗ್ಬಿಡ್ರಿ, ಎಲ್ಲಾರ ಮನ್ಯಾಗೂ ಜಗಳ ಇರುದರಿ. ಬರ್ರಿ ಇಲ್ಲಿ ಕುತ್ಕೊಂಡ್ ಬಾಯ್ ಮಾಡಿದ್ರಿ ಏನ್ ಚಂದ, ಎಲ್ಲಾರು ನಿಮ್ಮನ್ನ ನೋಡಿ ನಗುವಂಗ. ಬರ್ರಿ ಬರ್ರಿ ಮನಿಗ್ ಹೋಗ್ ಬರ್ರಿ, ಮನಿಗ್ ಹೋಗಿ ಮಾತಾಡಂತ್ರೆ.
ಅಯ್ಯೋ ನಿರ್ಮಲಕ್ಕಾರ, ನಿಮ್ಗೆ ಗೊತ್ತಾಗೋದಿಲ್ಲ ಸುಮ್ಮನೆ ರೀ. ಎಲ್ಲಾರ ಮನ್ಯಾಗ ಇರುದ ಜಗಳ ಗೊತ್ತೈತ್ರಿ ಅದು. ಆದ್ರೆ ನಮ್ಮ ಮನೆ ಅನ್ಗತೆ ಯಾವ ಮನ್ಯಾಗೂ ಇಲ್ರಿ. ಈಕಿಗತೆ ಅಂತೂ ಯಾರು ಹಿಂತಾರು ಇರುದಿಲ್ ಬಿಡ್ರಿ. ಈಕಿ ಈಕಿ ಬಾಳ್ ಮಾಡಾಕತ್ತಾಳ ಈಕಿ. ಗಂಡನ್ನು ಕಿಮ್ಮತ್ತ ಇಲ್ರಿ ಈಕಿಗೆ. ಒಂದಿಟ್ರ ಮರ್ಯಾದೆ ಕೊಡ್ತಾಳ ನೋಡ್ರಿ ಆಕಿ, ಬರೀ ರೊಕ್ಕ ಕಟ್ಟ ಮರ್ಯಾದೆ ಕೊಡ್ತಾಳ್ರಿ ಆಕಿ. ನನಗಿಂತ 2000 ರೂಪಾಯಿನ ಹೆಚ್ಚಾದು ರೀ ಆಕಿಗೆ. ನಾ 2000 ರೂಪಾಯಿ ನನ್ನ ಕಡೆ ಇದ್ದಾಗ ಬರ್ತಾನಂತ ಹೊಕ್ಕೇನಂತ್ರಿ ಮನಿಗೆ. ಈಗ ಮಾತ್ರ ಹೋಗುದಿಲ್ರಿ ನಾನು.
ರೀ ಬಾಳ್ ಮಾತಾಡತ್ತೀರ ನೀವು, ಈಗೇನು ಮನಿಗ್ ಬರ್ತೀರ ಇಲ್ಲ ನೀವು?
ಒಮ್ಮೆ ಹೇಳಿರ ಅರ್ಥಕತ್ತಿಲ್ಲ ನಿನಗ, ಬರುದಿಲ್ಲ ನಾನು. ಏನ್ ಮಾಡ್ಕೋತಿ?
ನೀವನೇನ್ ಮಾಡ್ಕೋದೈತೆ ಯಪ್ಪ, ಬರುದಿಲ್ಲ. ಆತ್ ತಗೋರಿ, ಬರಾಕ್ ಹೋಗ್ಬೇಡ್ರಿ, ಕುಂದ್ರಿಲ್ಲೇ ನೋಡ್ತಾನೆ ನಾನು ಎಷ್ಟೊತ್ತು ಕುಂದಿರ್ತೀರ ಅಂತೇಳಿ. ಏನೋ ಹೋಗ್ಲಿ ಪಾಪ ಅಂತೇಳಿ ಕರಿಯಾಕ ಬಂದ್ರ ಎಷ್ಟ್ ಇದ್ದಿತ್ತು ನೋಡೋರ್ಗೆ, ನನಗ ಬಾಯಿಗೆ ಬಂದಂಗ ಮಾತಾಡ್ತೀರಿ. ಆತ್ ಕುಂದ್ರಿ, ನಾನು ಕರಿದೇ ಇಲ್ಲ. ಆತ್ ಬರ ನಿರ್ಮಲ ಹೋಗುನು, ಕುಂದ್ರಲಿ ನೋಡ್ತಾನೆ ನಾನು ಎಷ್ಟೊತ್ತು ಕುಂದಿರ್ತಾರೋ ಎಷ್ಟು ದಿನ ಕುಂದಿರ್ತಾರೋ ಅಂತೇಳಿ. ಏನೋ ಹೋಗ್ಲಿ ಬಿಡು ಪಾಪ ಅಂತೇಳಿ ಕರಿಯಾಕ ಬಂದ್ರ ಕಿಮ್ಮತ್ ಅನ್ನೋದೇ ಇಲ್ಲ. ಬಾ ಬಾ ನೋಡ್ತಾನೆ ನಾನು.
ಹೋಗ್ಲೇ ಹೋಗ, ಸೊಕ್ಕ ಬಾಳ ಐತ್ ನಿನಗೂ. ಗಂಡನ್ನು ಕಿಮ್ಮತ್ತ ಇಲ್ಲ ನನಗ. ಆ ನೀ ಅಂದಿದ್ದೆಲ್ಲ ಅನ್ನಿಸ್ಕೊಂಡು ನಿನ್ ಹಿಂದಿಂದ ನಾಯಿಗತೆ ಬರ್ಬೇಕು ನಾನು. ಹೋಗು ನೀ. ನೋಡಿದೇನ ಕಾಕ, ಆಕೆ ಬಂದ್ಗುಟ್ಲೆ ಹೋಗಂತೀನಿ ನೀನು. ಹೆಂಗ್ ಮಾತಾಡಿ ಎಟ್ ಸೊಕ್ಕ ಇಲ್ಲಿ ಹೊಕ್ಕಾಳ್ ನೋಡು, ಎಟ್ಟೈತ್ ನೋಡಕಿದ ಹೆಂಡತಿ ಆಕಿದ ಅಟ್ಟೈತಂದ್ರ ಗಂಡ ನಂದ್ ಎಟ್ಟಿರಬಾರ್ದು.
ಏ ಆದ್ರೂ ಶಂಕರ, ನೀನು ನಿನ್ ಹೆಂಡತಿ ಬಾಳ ಸಡ್ಲ್ ಕೊಟ್ಟಿ ಬಿಡ್ಲಿ. ಹೆಂಗ್ ಮಾತಾಡ್ತಾಳ ನೋಡಕ್ಕೆ. ನನ್ ಹೆಂಡತಿ ನೋಡ್ಬೇಕ್ ನೀನು, ನಾ ಅಂದ್ರ ಗಡಗಡ ನಡಗ್ತಾಳ. ಈಗಾದ್ರೂ ಮತ್ತ ಇಷ್ಟು ವಯಸ್ಸಾದ್ರೂನು ನನಗ್ ಒಂದ್ ಮಾತು ತುಟಿ ಪಿಟುಕ್ ಅನ್ನೋದಿಲ್ಲ, ಎದ್ರ ಮಾತಾಡೋದಿಲ್ಲ ಆಕಿ, ಗೊತ್ತನ? ಹಂಗ ಹಂಗ ಇಟ್ಕೋಬೇಕು ಹೆಂಡತಿಯಾರ್ನ. ನೀವು ಸಡ್ಲು ಕೊಟ್ಟು ಬಿಡ್ತೀರಿ, ಅದಕ್ ನಿಮ್ ತಲೆ ಮೇಲೆ ಹತ್ತಿ ಬಿಡ್ತಾರ ಅವ್ರು. ನನ್ನ ನೋಡಿ ಕಲ್ಕೋಬೇಕು ನೀನು. ನನ್ ಹೆಂಡತಿ ಎದ್ರ ನಿಂತು ಮಾತಾಡಕ್ ಹೆದರ್ತಾಳ ನನಗ ಇನ್ನಾದ್ರೂ, ಗೊತ್ತನ? ಸ್ವಲ್ಪ ಗತ್ತು ಗಾಂಭೀರ್ಯ ಇರ್ಬೇಕ್ಲಿ ಹೆಂಡ್ತ್ಯಾರ್ಗೆ. ಹಂಗ ಕಣ್ಣ ಕಣ್ಣಾಗ ಅನ್ಸಸ್ಬೇಕ, ನಮ್ಮನ್ ನೋಡ್ರಿ ಹೆದರ್ಬೇಕ ಅವ್ರ. ಹಂಗ ಹಂಗ ಇಟ್ಕೋಬೇಕ. ನಾ ಹೆಂಗ್ ಇಟ್ಕೊಂಡನ್ ಗೊತ್ತನ? ಇಷ್ಟು ವಯಸ್ಸಾದ್ರೂ ಮತ್ತ ನನ್ ಹೆಂಡತಿ ನನಗ ಒಟ್ಟ ಇದು ಮಾತಾಡುದಿಲ್ಲ. ನಾ ಹೇಳಿದ್ದಕ್ಕೆ ನಾ ಕುಂದ್ರಂದ್ರ ಕುಂದ್ರಬೇಕು, ನಿಂದ್ರಂದ್ರ ನಿಂದ್ರಬೇಕು. ಹಂಗ ಹಂಗ ಇಟ್ಕೊಂಡ ನನ್ ಹೆಂಡತಿನ, ಗೊತ್ತನ ನಿನಗ?
ಹೌದಾ ಕಾಕ? ಏನ್ ಮಾಡೋದ್ ಬಿಡೋ ಕಾಕ, ನಾ ಏನಂದ್ರು ಹೆದರುದಿಲ್ಲ ನಾನು ಏಂತಿ. ಆಕಿ ಬಾಯಿಗೆ ನಾನು ಅಂಜುದಾಗ್ಬಿಟ್ಟನಿ, ಅಷ್ಟು ಬಾಯಿ ಮಾಡಾಕತ್ ಬಿಡ್ತಾಳು. ಅದ್ ಹೆಂಗ್ ಕಾಕ ಚಿಗವ್ ನಿನ್ನ ಈಗ ನೋಡ್ರು ಹೆದರ್ತಾಳ, ಅದ್ ಹೆಂಗಂತ ಏನಾರ ಟೆಕ್ನಿಕ್ ಇದ್ರ ನನಗರ ಹೇಳೋಪ.
ಅದ್ ಹೆಂಗಂದ್ರ ಹಂಗ ಮಾತಾಡ್ಬೇಕ್ಲಿ ನಾವ, ಗತ್ತಿರ್ಬೇಕು ಮಾತ್ನ್ಯಾಗ. ಯಾಕ ಅಂದ್ರ ಅಲ್ಲೇ ಅಂಜ್ಬೇಕಿ, ಗಡಗಡ ನಡಗ್ಬೇಕಿ. ಹಂಗ ಹಂಗ ಮಾತಾಡ್ಬೇಕ್ ನಾವು, ನಮ್ಮ ಮಾತಿಗಿನ ಹೆದರ್ಬೇಕ ಅವ್ರ, ಹಂಗ ಇಟ್ಕೋಬೇಕ ಅವ್ರನ್ನ. ನನ್ನಂತ ಮುದುಕ್ ಮನುಷ್ಯ ಇನ್ನಾದ್ರೂ ಹೆಂಡತಿನ ಹೆದರ್ಸ್ಕೋತೀನಿ ನಾನು. ನೀ ನೋಡ್ದ ಶಟಕೊಂಬಂದ್ ಕುಂತಿ, ಹೆಂಡತಿ ಕೂಡ ಜಗಳ ಮಾಡಿ ನಿನ್ ಮಕ ನೋಡ್ಲೆ ನಿಂದು, ನಿನಗರ ಚಂದ ಕಾಣಿಸ್ತೈತ ಇದು? ಅಸಹ್ಯ ಆಗುದಿಲ್ಲ ನಿನಗ ಹಿಂಗ್ ಮಾಡಾಕ? ನಾನು ನೋಡಿ ಕಲ್ಕೊ ಒಂದಿಟ. ನನ್ ಹೆಂಡತಿ ಈಗಾದ್ರೂ ಏರಿ ಯಾಕ್ರಿ ಅಂತೇಳಿ ಮರ್ಯಾದೆ ಕೊಡಲೇ ಮಾತಾಡುದಿಲ್ಲ. ಹಂಗ ಹಂಗ ಇಟ್ಟನ್ ನಾನು, ಹಂಗ ಹವಾ ಇಟ್ಟನ್ ನಾನು, ಗೊತ್ತನ ನಿನಗ?
ಅಯ್ಯೋ ಅಯ್ಯೋ, ನಿನಗೇನ ಬಂದತೆ ದಾಡಿ? ಯಾಕತ್ತ ಹೇಳುದ್ ನಿನಗ? ದಿನಾ ಒಂದ್ಕು ನಿನ್ ಹಿಂದಿಂದ ಹೇಳ್ಕೊಂತ ಅಡ್ಡಾಡ್ಲಿ ನಾನು. ಗುಳಿಗೆ ತಗೊಂಡ್ ಬಂದ್ ಕುಂದ್ರ ಅಂತ ದಿನ ಬಡ್ಕೋತಾನ ನೋಡು, ಮತ್ತು ಹಂಗ ಬಂದ್ ಕುಂತಾನಿಲ್ಲಿ.
ಈ ಕಟ್ಟ್ಯಾಗ ಏನಾರ ನಿಧಿ ಗಿದಿ ಇಟ್ಟೇನ ಬಂದ್ ಇಲ್ಲೇ ಕುಂದಿರ್ತೀಯಲ್ಲ? ಆ ಎಷ್ಟ್ ಸತ ಹೇಳ್ಬೇಕು ನಿನಗ, ಏನಾರ ತಿಂದು ಗುಳಿಗೆ ತಗೊಂಡ್ ಬಂದು ಕುಂದ್ರ ಅಂತೇಳಿ. ಆ ಏನಾರ ತಿಂತಿ ಹಂಗ ಬಂದ್ ಕುಂದಿರ್ತಿ ಇಲ್ಲಿ. ಗುಳಿಗೆ ಯಾರ್ ತಗೋಬೇಕ? ನಿನ್ ಗುಳಿಗೆ ನಾನ್ ನುಂಗ್ಲೇನ? ಆ ಮೈ ತುಂಬ ರೋಗ ಇಟ್ಕೊಂಡು ಗುಳಿಗೆ ತಗೋಕ್ ಅಂತ ನೀವು ಸಣ್ಣ ಹುಡುಗ ನೀವು ಇವ್ನ ಹುಡುಕೊಂತ ಅಡ್ಡಾಡ್ಬೇಕ ನಾನು. ಬಿಸೆ ರೊಟ್ಟಿ ತಿಂದು ಗುಳಿಗೆ ತಗೊಳಕ್ ಆಗುದಿಲ್ಲ ನಿನಗ? ಆ ಚಾದ ಅಂಗಡಿಗೆ ಹೊಕ್ಕಾನ, ಆ ಚಾ ಕುಡ್ದ್ನಿ ಗಿರ್ಮಿಟ್ ತಿನ್ನಿ ಅಂತೇಳಿ. ಆ ಬಾಸಿನಿ ನನಗ ಹೆಂಗ ತಂದಿ ಮನ್ಯಾಗ ಇವನ್ ಸಂಬಂಧ ಗಂಡ್ ಮಕ್ಳ ಕಡೆ ನಾ ಹಚ್ಚಿಸ್ಕೋಬೇಕ. ಎಷ್ಟ್ ಸತ ಹೇಳ್ಬೇಕ ಮುದುಕ ನಿನಗ? ಬಾ ಗುಳಿಗೆ ತಗೋ ಬಾ, ಎದ್ದು ಬಂದ.
ಯಾಕ್ಲೇ ಮರ್ಯಾದೆ ಕೊಟ್ಟ ಮಾತಾಡು, ಗಂಡನ್ನು ಮರ್ಯಾದಿಲ್ಲ ನಿನಗ?
ಅಯ್ಯಯ್ಯ ಮರ್ಯಾದೆ ನಿನಗ್ ಮರ್ಯಾದೆ ಬೇರೆ ಕೇಳು, ದಿನಾ ಒಂದಕ್ಕೂ ಹತ್ತಿಸ್ಕೋತಿಯಲ್ಲ, ಗೊತ್ತಾಗುದಿಲ್ಲ ನಿನಗ? ನಿನ್ನ ಸಂಬಂಧ ನಾ ಬೇಸ್ಕೋಬೇಕಲ್ಲೇ. ಎದ್ದು ಬಾ ಈಗ ಮುದುಕ, ಊರ್ ಮುದುಕ.
ನಾ ಬರುದಿಲ್ಲ ನೋಡ್ಲೆ, ಏನ್ ಮಾಡ್ಕೋತಿ ಮುದುಕಿ ಊರ್ ಮುದುಕಿ.
ಏನ ಬರುದಿಲ್ಲ? ಬರ್ಲಿಲ್ಲ ಅಂದ್ರ ಮತ್ತ ನಿನ್ನ ಕೈಯಾಗಿನ ಕೋಲ್ ತಗೊಂಡ್ ಮತ್ತೆ ತಿಳ್ದಾಡ್ತಾನ ಅದನ್ನ ಮಕ್ಕಕ್ಕ. ಅಟ್ಟು ಹಾಲು ಉದ್ರ್ಯಾವು ಮತ್ತ ಅದ ದೌಡಿನೂ ಆಗಿರ್ಬೇಕ. ತನ್ನಗ ಎದ್ದು ಬಂದು ಗುಳಿಗಿ ತಗೊಂಡಿ ಉಳ್ಕೋತಿ ಈಗ, ಇಲ್ಲ ಅಂದ್ರ ಮತ್ತ ನಾ ಏನ್ ಮಾಡ್ತಾನ ಈಗ? ಬಾ ಎದ್ದು ಬಾ.
ಆತ್ ನಡಿಯೋಲೆ, ಬಾಯ್ ಮಾಡ್ಬೇಡ. ಶಂಕ್ರ ಇಲ್ಲೇ ಕುಂದ್ರೊಂದಿಟ, ಹೋಗಿ ಗುಳಿಗೆ ತಗೊಂಡ್ ಬಂದು ಆಮೇಲೆ ಹೇಳ್ತಾನೆ. ಇನ್ನೊಂದೆರಡು ಟ್ರಿಕ್ ಅದಾವ ಅವು, ಹೆಂಗ್ ಇಟ್ಕೋಬೇಕು ಎಂತಿನ ಅಂತೇಳಿ ಏನ.
ಈ ಮುದುಕನ್ ಕಟ್ಕೊಂಡು ಸಾಕಾಗಿ ಹೋಗೈತ್ ನೋಡ್ ನನಗ. ನಾ ಅಂತ ಬಾಳೆ ಮಾಡೇನಿ ಇದ್ರ ಕೈಯಾಗ, ಮತ್ತೆ ಯಾವ ಕಡೆ ಆಗಿದ್ರ ಮೂರ ದಿನಕ್ಕ ಓಡ್ ಹೋಗಿದ್ಲ. ಏನ್ ಜೋಡಾಗೈತೆ ಇವ ನನಗ. ನನಗ ನಮ್ಮಪ್ಪ ಅದಾನಲ್ಲ, ಚಲೋ ಹುಡುಗದಾನ ಅಂತೇಳಿ ಕಟ್ಟಿದ್ವಿ ಅವ್ನ್ ತಲಿಗೆ. ಇದ್ರ ಸಂಬಂಧ ಸಾಕಾಗಿ ಹೋಗೈತಿ ಇದ್ರ ಕೈಯಾಗ. ಹೇಗೆ ಹೇಗೆ ಮುದುಕಾದ್ರೂ ಮುಗಿವಲ್ದಿದ್ರದ. ಇದನ್ನ ಹುಡುಕಿ ಹುಡುಕಿ ಗುಳಿಗೆ ಹಾಕ್ಬೇಕಾಗೈತಿ. ಮೈಯಾಗರ ಮತ್ 108 ರೋಗದವು, ಗುಳಿಗೆ ತಗೋಕರ ನಾಟಕ ಮಾಡ್ತತಿ.
ಹೊಗ್ಗ ಅವನವ್ನು ಎಲ್ಲಾರ ಮನಿ ದಾಸಿನೂ ತೂತ ನಡಿಯತ್ತಾಗ. ಎಲ್ಲ ಎಂತಾರು ಹಿಂಗ ಯಾಕಿರ್ತಾರಂತ ನಾನು ಬಾಯಾಗ ಬಂದಂಗ ಬೈತಾವ ಗಂಡುಗಳನ್ನ. ಗಂಡುಗಳನ್ನು ಕಿಮ್ಮತ್ತ ಇಲ್ಲ.
ಮುಂದುವರಿಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.